ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇಂಡಿಯಾದೊಳಗೆ ನಾವು ಡೆಕೋರೇಷನ್ ಐಟಮ್ ಆಗಿರ್ಬೋದು ಅಥವಾ ಪೂಜಾ ಐಟಮ್ಸು ಅವನ್ನೆಲ್ಲ ನಾವು ಮಾರ್ಕೆಟ್ಗೆ ಹೋಗಿ ತೊಗೊಂಬರ್ತೀವಿ. ಅಮೇರಿಕಾ ಒಳಗೆ ನಾವು ಏನು ಮಾಡ್ತೀವಿ ಅಂದ್ರೆ, ಇಂಡಿಯನ್ ಸ್ಟೋರ್ಸ್ ಇರ್ತಾವೆ ಇಲ್ಲಿ, ಅಲ್ಲಿ ಹೋಗಿ ಎಲ್ಲ ಐಟಮ್ಸು ಅಲ್ಲೇ ಸಿಗ್ತಾವು, ಅಲ್ಲೇ ಹೋಗಿ ತೊಗೊಂಬರ್ಬೇಕು ನಾವು. ನಾವಿದ್ದೂರು ಡೇಟನ್ನು ಸ್ವಲ್ಪ ಸ್ಮಾಲ್ ಇದು, ಹಾಗಾಗಿ ಚಿಕ್ಕ ಚಿಕ್ಕ ಒಂದೆರಡು ಇಂಡಿಯನ್ ಸ್ಟೋರ್ಸ್ ಅದಾವು. ನಮ್ಮ ಪಕ್ಕದೂರು ಸಿನ್ಸಿನಾಟಿ, ಅಲ್ಲಿ ಪಟೇಲ್ ಬ್ರದರ್ಸ್ ಐತ್ರಿ. ಪಟೇಲ್ ಬ್ರದರ್ಸು ಇದು ಇಂಡಿಯನ್ ಸ್ಟೋರು. ಇಲ್ಲಿ ದಿನಸೆ ಐಟಮಿಂದ ಹಿಡಿದು ತರಕಾರಿ ಆಗಿರ್ಬೋದು, ಎಲ್ಲ A to Z ಎಲ್ಲ ಸಿಗ್ತೈತಿ. ಈಗ ಆಲ್ರೆಡಿ ನಾನು ಪಟೇಲ್ ಬ್ರದರ್ಸ್ದ ವಿಡಿಯೋನ ಮಾಡಿ ಹಾಕೀನಿ. ಡಿಸ್ಕ್ರಿಪ್ಷನ್ ಒಳಗೆ ಲಿಂಕು ಕೊಟ್ಟೀನಿ, ಯಾರು ನೋಡಿಲ್ಲೋ ದಯವಿಟ್ಟು ನೋಡಿ. ಯಾವ್ಯಾವ ಐಟಮ್ ಎಲ್ಲ ಸಿಗ್ತಾವೋ ಅನ್ನುವಂಥ ಒಂದು ಸ್ಮಾಲ್ ವಿಡಿಯೋನ ಶೇರ್ ಮಾಡತ್ತೀನಿ, ವಾಚ್ ಮಾಡಿ ದಯವಿಟ್ಟು ಎಲ್ಲರೂ. ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ದೀಪಾವಳಿ ಹತ್ರ ಬಂತಲ್ರಿ, ಹಾಗಾಗಿ ಡೆಕೋರೇಟಿವ್ ದಿಯಾಗಳನ್ನೆಲ್ಲ ಇಟ್ಟಾರ ಇಲ್ಲಿ. ಹಂಗೆ ಹೂವು ಮತ್ತು ಪೂಜಾಕ್ ಬೇಕಾಗಿರುವಂಥ ಆಲ್ಮೋಸ್ಟ್ ಎಲ್ಲ ಐಟಮ್ಗಳನ್ನು ನಾವಿಲ್ಲೇ ತೊಗೋಬೇಕಾಕೈತಿ.
ಅಪ್ಪಂದು ಇದ್ರೊಳಗೆ ಇಡ್ಬೇಕು ಕಾರ್ಟ್ನೆ.
ಡೆಕೋರೇಟಿವ್ ಫ್ಲವರ್ಸು, ಹಾಗೆ ಹೂವಿನ ಹಾರಗಳು ಅವೆಲ್ಲನೂ ಸ್ವಲ್ಪ ಬೇರೆ ಬೇರೆ ವೆರೈಟೀಸ್ಗಳನ್ನ ಇಟ್ಟಾರ. ಇಂಡಿಯಾದೊಳಗೆ ಎಲ್ಲ ಚಲೋ ಚಲೋ ಕಲೆಕ್ಷನ್ಸ್ ಎಲ್ಲ ಭಾಳ ಸಿಗ್ತಾವ್ರಿ. ಬಟ್ ಇಲ್ಲಿ ಸ್ವಲ್ಪ ಅಷ್ಟೊಂದು ಇರಂಗಿಲ್ಲ, ಬಟ್ ಆದರೂ ಪರವಾಗಿಲ್ಲ.
ಈಗಿಲ್ಲ, ಈಗ ಬರಂಗಿಲ್ಲ, ಮನ್ಯಾಗ ಹಾಕ್ಬೇಕು ಅದನ್ನ ದೊಡ್ಡ.
ಮೊದಲೆಲ್ಲ ಏನೂ ಸಿಗ್ತಿದ್ದಿಲ್ಲ ಅಷ್ಟೊಂದು ಅಂಥೇಳಿ ಹೇಳ್ತಿದ್ರು. ಬಟ್ ಇವಾಗ ಇವಾಗ ಆ ಇಂಡಿಯನ್ ಸ್ಟೋರ್ ಒಳಗೆ A to Z ಎಲ್ಲನೂ ಸಿಗ್ತೈತ್ರಿ ನಮಗೆ. ಪೂಜಾ ಐಟಮ್ಸ್ ಆಗಿರ್ಬೋದು, ತರಕಾರಿ, ಗ್ರಾಸರಿ, ಇಂಥದ್ದಿಲ್ಲ ಅಂತೇನು ಹೇಳಂಗಿಲ್ಲ. ಈ ಕಡೆ ಎಲ್ಲ ತರಕಾರಿ ಸೆಕ್ಷನ್ ರೀ. ಎಲ್ಲ ಥರ ತರಕಾರಿನೂ ಸಿಗ್ತಾವೆ ನಮಗೆ.
ನೆಕ್ಸ್ಟ್ ಟೈಮ್ ತಗೊಂಡು.
ಸ್ವಲ್ಪ.
Are these good?
ಹಿಡಿ. ಸಾಕು ಸಾಕೊಂದು.
ಹಸಿ ಕಡ್ಲಿ ಕಾಳು ನನ್ನ ಮಗಳಿಗೆ ಇಷ್ಟ ಅಂತ ಹೇಳಿ ತೊಗೊಂಡ್ವಿ. ಹಂಗೆ ಏಲಕ್ಕಿ ಬಾಳೆಹಣ್ಣು ತೊಗೊಳತ್ತೇನೆ ನೋಡ್ರಿ ಈಗ. ಕಬ್ಬು, ಶೇಂಗಾ ಎಲ್ಲ ಸಿಗ್ತೈತಿ. ಈ ಕಡೆ ನೋಡಿದ್ರೆ ರೆಡಿಮೇಡ್ ಸ್ವೀಟ್ಸು, ಹಬ್ಬಕ್ಕೆ ಮಾಡೋಕ್ಕಾಗಂಗಿಲ್ಲ ಅನ್ನೋರಿಗೆ ರೆಡಿಮೇಡ್ ಸ್ವೀಟ್ಸ್ ಎಲ್ಲ ಥರ ಸ್ವೀಟೂ ಸಿಗ್ತೈತಿ. ನೋಡ್ರಿ, ಒಂದು ಬಾಳೆ ದಿಂಡು, ಆಮೇಲೆ ಬಾಳೆಹಣ್ಣಿನ ಕಾಯಿ ಇರುತ್ತಲ್ಲ ಅದು, ಅಲೋವೆರಾ, ಟ್ಯಾಮ್ರಿಂಡ್ ಅಂದ್ರೆ ಹಂಗೆ ಹುಣಸಿಕಾಯಿ ರೀ, ಹುಣಸಿಕಾಯಿನೂ ಕೂಡ ಇಲ್ಲಿ ಸಿಗ್ತೈತಿ. ಎಲಿ, ಇದು ಕರಿ ಎಲಿ ಅಂತ ಕರಿತೀವಲ್ರಿ ನಾವು, ಅದು ಎಲ್ಲ ಪ್ಯಾಕೆಟ್ ಒಳಗೆ ಇರ್ತೈತಿ. 4-5 ಅಷ್ಟೇ ಇರ್ತಾವೆ ಒಂದು ಪ್ಯಾಕೆಟ್ ಒಳಗೆ, ಅದಕ್ಕೆ $2 ಇರ್ತೈತಿ. ಇದು ಅವ್ರದ್ದೇ ಕಿಚನ್ ರೀ, ಅವರೇ ಫುಡ್ನ ಫ್ರೆಶ್ ಆಗಿ ರೆಡಿ ಮಾಡಿಟ್ಟಿರ್ತಾರೆ. ಎಲ್ಲ ಸ್ವೀಟ್ಸ್ಗಳದಾವೆ ನೋಡ್ರಿ. ಹಂಗೆ ಅವ್ರು ಡೈಲಿ ಚಪಾತಿ ಮೇಕಿಂಗ್ ಕೂಡ ಮಾಡ್ತಾರೆ ಅಲ್ಲಿ, ಅದನ್ನು ಕೂಡ ತಗೋಬೋದು. ಅದ್ರ ಜೊತೆ ಅವರು ಡೈಲಿ ಮೆನುನು ಇಟ್ಟಿರ್ತಾರೆ, ಎಸ್ಪೆಷಲಿ ವೀಕೆಂಡ್ ಇಟ್ಟಿರ್ತಾರೆ. ಕರಿ, ಚಪಾತಿ, ರೈಸು ಆ ಥರದ್ದು. ಇನ್ನು ಈ ಕಡೆ ಎಲ್ಲ ಗ್ರಾಸರೀಸು, ಕಾಳುಗಳದ್ದು ಒಂದು ಸೆಕ್ಷನು, ಮಸಾಲದ ಒಂದು ಸೆಕ್ಷನ್ನು, ಉಪ್ಪಿನಕಾಯ್ದೆಲ್ಲ ಒಂದು ಸೆಕ್ಷನ್ನು, ಆಮೇಲೆ ಅಕ್ಕಿ ಗೋಧಿ ಅದ್ರದ್ದು ಒಂದು ಸೆಕ್ಷನು, ಹಂಗೆ ಭಾಳ ಸ್ವಲ್ಪ ದೊಡ್ಡ ಸ್ಟೋರು, ಬಟ್ ಎಲ್ಲನೂ ಸಿಗ್ತಾವೆ ನಮಗಿಲ್ಲಿ. ಇವ್ರದ್ದು ಕಿಚನ್ ಒಳಗೆ ಜಾಮೂನು ಅದೆಲ್ಲ ಭಾಳ ಚಲೋ ಮಾಡಿರ್ತಾರೆ ರೀ ಇವರು. ಸೊ ನಾವು ತೊಗೊಂಡಿರ್ತೀವಿ ಯಾವಾಗಲೂ. ರೆಡಿಮೇಡ್ ಚಪಾತಿ ಫಂಕ್ಷನ್ಗಳಿಗೆಲ್ಲ ನಾವು ರೆಡಿಮೇಡ್ ಚಪಾತಿನ ಇಲ್ಲಿಂದನೇ ಆಲ್ಮೋಸ್ಟ್ ಎಲ್ಲರೂ ತೊಗೋತೀವಿ.
ನೋಡಿದ್ರಲ್ಲ ಹೆಂಗಿತ್ತು ಶಾಪಿಂಗ್ ಅಂತ ಹೇಳಿ. ಇದು ಯಾವಾಗೂ ನಾರ್ಮಲ್ ಇರ್ತೈತಿ, ಯಾಕಂದ್ರೆ ನಾವು ಜಾಸ್ತಿ ಸಿಗಂಗಿಲ್ಲ ಎಲ್ಲ ಟೈಪ್ ಅಂತ ಹೇಳಿ ನಾವು ಸ್ವಲ್ಪ ಜಾಸ್ತಿ ಜಾಸ್ತಿನ ಎಲ್ಲ ವೆಜಿಟೇಬಲ್ಸು, ಗ್ರಾಸರಿ ಎಲ್ಲ ತೊಗೊಂಡು ಹೋಗ್ಬಿಡ್ತೀವಿ. $121 ನಮ್ಮದು ಬಿಲ್ ಆಯಿತು.
ನೋಡಿದ್ರಲ್ಲ ಪಟೇಲ್ ಬ್ರದರ್ಸು ಮತ್ತು ನಮ್ಮ ಶಾಪಿಂಗ್ ಹೆಂಗಿತ್ತು ಅಂಥೇಳಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ಎಲ್ರಿಗೂ.